Hi friends, welcome back to my YouTube channel. This is your Vishwa from Dharwad vlogs. So ಬರ್ರಿ, ಇವತ್ತು ದಿನಾನ ಸ್ಟಾರ್ಟ್ ಮಾಡೋಣಂತೆ. ಇದು ನಿನ್ನೆ ಲಾಗ್ ನೋಡ್ಕೊಂಡ್ ಬಂದ್ಮೇಲೆ ಇವತ್ತಿನ ಲಾಗ್ ನೋಡ್ರಿ. ಸೊ ನಿನ್ನಿದು ಬೇರೆ ಹಾಕಿರ್ತಾನಂತ, ಇವತ್ತಿನ ಬೇರೆ ಹಾಕಿರ್ತಾನಂತ. ಇದೇನು ಕಾಣುತ್ತಲ್ರಿ ಜೋಳ, ಇದಿಷ್ಟು ನಮ್ದು ನೋಡ್ರಿ. ಅಲ್ಲೇ ಜಾಗ ಖಾಲಿ ಇತ್ತಂತಂತೇಳಿ ನಮ್ಮ ಅಪ್ಪಾಜಿಯಾರ ಅದನ್ನು ಬಿತ್ಕೊಂಬಿಟ್ಟಾರ್ರಿ. ಬಿತ್ಕೊಂಡು ಮತ್ತು ನೀರು ಹಾಸ್ಯಾರ. ಸೊ ಈಗ ಬೆಳಗ್ಗೆ ಎದ್ದು ಏನೇನಾಗುತ್ತೆ, ನಮ್ಮ ಅತ್ತೆ ಯಾರ್ದು ಈಗ ಊರಿಗೆ ಹೊಂಟಾರ. ನಾನು ಕೂಡ ಮತ್ತು ದಾಡ್ಕೋಬೇಕು, ಹೊಳ್ಳೆ ಕಾಲೇಜಿಗೆ ಹೋಗ್ಬೇಕು. ಸೊ ಬೆಳಗ್ಗೆದ್ದು ಒಂದು ಸ್ವಲ್ಪ ನಮ್ಮ ಅತ್ತೆ ಯಾರು ಮತ್ತೆ ಹೊಳ್ಳೆ ತೋರಿಸ್ತಾನಂತೆ ಅಂತಂತ ಹೇಳಿ ಈ ಲಾಗ್ ಸ್ಟಾರ್ಟ್ ಮಾಡೀನಿ. ಸೊ ಬರ್ರಿ ಮನೋಜ್.
ನೀರ್ ಕಾದ ಏ ಎದಕ್ ಅಡ್ಡಾಡ್ತಿರ್ಲ ಥಂಡಿಗೆ? ಮತ್ತೆಲ್ಲ ಆರ್ತಾವ. ಲಗಲಗ ಮಾಡ್ಯಾರ ಮಾಡ್ರಿ, ಕಡ್ಯಾಕ ಮಾಡಿ.
ನಾವು ಅಲ್ಲಿ
ಕುಂತ್ಕೊಂಡ್ ಕಾಸ್ಯಾಳ ಒಂದ್ 5 ಗಂಟೆಕನ.
ಬ್ಯಾಡ ನಮ್ಗೆ.
ಈ ಬ್ಯಾಡ ಅಂತೀಯಲ್ಲ.
ನೋಡ್ಬೋದು ನೀವು ಇಲ್ಲೇ ಈ ಜಾಗ ಇದು ಖಾಲಿ ಇತ್ತಂತಂತ ಹೇಳಿ ಬಿತ್ಕೊಂಡಾರ. ಇದು ಎಷ್ಟು ಮಸ್ತ್ ಹುಟ್ಟೈತೆ ನೋಡ್ರಿ ಇಲ್ಲಿ ಜೋಳ. ಸೊ ನಮ್ಮ ಅತ್ತಿ ನೋಡ್ರಿ ರಂಗೋಲಿ. ಹಾಂ, ಸೊ ನಮ್ಮ ತೋಟದಾಗಂತೂ ಕರಿಮೇವು ಮಸ್ತ್ ಆಗೈತ್ರಿ. ಹುಳ ಒಬ್ಬನು ಭಾಳ ಬಂದಿರ್ತಾವೆ ಇಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಕರಿಮೆ ಹರ್ಕೊಂಡು ಕುಂತಾಳ್ರಿಪ್ಪ. ನಂಗೆ ಕರಿಮೆ ಒಂದು ಭಾಳ ಬೇಕಾಗೈತಿ.
ಅವ್ರ ಮೇಲೆ ಬದಲಾವಣೆ ಅಂತ ಅಂತಾರಲ್ಲ.
ಸೀರೆ ಕೊಡ್ತಾರ ನಮ್ಮ ಸನ್ನತ್ತಿ.
ಏ, ನಿಮ್ಮ ಅಕ್ಕ ಮುಟ್ಟಿಸ್ಬಿಡಲ್ಲ.
ಇವತ್ತು ಅಮ್ಮಾಸಿನ.
ಯಾಕಡೆ ಮುಟ್ಟಿಸ್ಕೊಂಡ್ರ ಹಿಡಿ.
ನಿಂಗೆ ಇದು ಭಾರಿ ಆಕೈತೆ ನೋಡತ್ತಿ. ಏನ ಬೇ, ಏನು ಅಲ್ಲಿಡ ಹಾಕಿ.
ಮೀನ ಮುಡಿಸ್ಕೊಂಡ್ರು.
ಯಾವ್ದ?
ಹೋಗ್, ನಾ ಮುಟ್ಸ್ಕೊಂಡ ನಾಷ್ಟಾ ಮಾಡತ್ತಾನ, ನಾಷ್ಟಾ ಮಾಡತ್ತಾನ, ಹೋಗ್ನ.
ದೊಡ್ಡ ಪದ್ಧತಿ ಅದ ಬಿಡಿಕೆ ಕಡೆ.
ನಮ್ಮ ಅತ್ತಿ ಕೊಟ್ಲರಿ, ನಮ್ಮ ಅತ್ತಿ ಕಚ್ಚ ತೊಗೊಂಬಂದಿದ್ದು ಸೀರೆ ನಮ್ಮ ಅತ್ತಿಗೆ. ಅಮ್ಮ ಕರ್ಲಿಕ್ಕ ತಿನ್ಕೊಂತ ಕುಂತ ಚಟ್ಟ ತಿಳಿ ಮಾಡ್ಕೊಂಡು ಸಾಪ್ ಮರ ಮಾಡ್ಕೋಬಿ ಒಂದು ಕೂದ್ಲ. ಅತ್ತಿದು ಹೊಂಟಾರ. ಅಬ್ಬಬ್ಬರ ಅಬ್ಬಬ್ಬರ ಅಬ್ಬಬ್ಬರ. ಸುಜಾತಿ, ಸುಜಾತಿ, ನೀ ಏನ್ ಚೆಕ್ ಮಾಡತ್ತೀವಿ ಆಕಿ ಬ್ಯಾಗ್ ನಂದು?
ಏನ್ ನಾ ತಗೊಳ್ಳಿಪ್ಪ ಏನು?
ತಕೊಂಡಿ ಮದ್ದು ನಿನ್ನ ಹರ್ಕೊಂಡು ತಿಂತಾಳ ಆಕಿ. ಮನೋಜ್, ಬಾಯ್ ಬಾಯ್. ಮನೋ, ಬಾಯ್. ಇದನ್ನ ತಗೊಂಡ್ ನೋಡ್ರಿಪ್ಪ ಹಾಲು ಎಲ್ಲ ಇವ್ರ ನಮ್ಮ ಮನೆ ಯಾರಂತ.
ಗುರುಗಾರ್ಬೇಕಾಗಿತ್ತವು.
ಸಣ್ಣ ಸಣ್ಣ ಐತ್ ನೋಡು, ಕೊಡು.
ಬೇಡ ಅದ ಮತ್ತೆ ವಿಡಿಯೋ ಮಾಡ್ಕೊತ ನೋಡು. ರೊಕ್ಕ ಬೇಡ, ಅದು ಕೊಡಕ್ ಬರ್ತಾವ ನೋಡ್ರಿ ಓಡೋಡಿ. ತೆಗಿ ತೆಗಿ, ಬ್ಯಾಡ ಅದು ಕೊಟ್ಟಂದಪ್ಪ.
ಇಟ್ಕೋ, ಏನ್ರ ತಿಂದು ಹೋಗು.
ಇಲ್ಲಿ ಫೋನಿಂದ ಐತಿ ನೋಡ್ದ. ಒಲ್ಲೆ ಒಲ್ಲೆ, 500 ರೂಪಾಯಿ ಐತಿ.
ತಗೋಲ.
ಒಲ್ಲೆ ಒಲ್ಲೆ, ತೆಗಿನ, ಬೇಡ ಬ್ಯಾಡ, ತೆಗಿ ಅತ್ತಿ, ಇಟ್ಕೋ.
ಈ ಸುಣ್ಣ ಕೈಗೆ ಸುಣ್ಣ.
ಹ್ಞೂ, ಬ್ಯಾಡ ತೆಗಿ, ಬ್ಯಾಡ ತೆಗಿ ಅತ್ತಿ, ನನಗೆ ಕೊಟ್ಟಾನಪ್ಪ ರೊಕ್ಕ. ನಾವ ಇವ ನೋಡ್ರಿ ನಮ್ಮ ಇಟ್ಟಂಗಿ ಮತ್ತೆ ಕಟ್ಟಾಕ್ ತೊಗೊಂಬಂದಾರಂತ. ಬ್ಯಾಡ ಬಿಡತ್ತಿ, ಆ ಕಡೆ ಅದಾವ. ಅಯ್ಯೋ ಅಯ್ಯೋ.
ಇಟ್ಕೊಲ್ಲ, ಇಟ್ಕೋ.
ನಂಗೆ ಕೊಟ್ಟಿದ್ನಪ್ಪ ರೊಕ್ಕ.
ಇಟ್ಕೋ, ಏನಾಗಲ್ಲ.
ಕರೆ ಆತ ನೋಡ್ರಿ ನಿಮ್ಮ ಕಾಸ ಮಾಡಿಲ್ಲ ಹತ್ತಿದ.
ಕಾಸ ಮಾಡ ಹತ್ತಿದೆ.
ಇಲ್ಲ.
ಸಾಮಾನು ಊರು ಹೊಂಟದಿ.
ಅತ್ತಿ.
ರೊಕ್ಕ ಕೊಡ್ಲಿ.
ಅತ್ತಿ, ಬಾ ಇಲ್ಲ ಹೊರಗೆ.
ರೊಕ್ಕ ಕೊಡು.
ಬ್ಯಾಡ, ಹಂಗ ಬಿಡ್ರಿ ನಾ ಬ್ಯಾಡ. ಮೊನ್ನೆ ಎಷ್ಟಕ್ಕೊಂದು ತೌಡು ಕೊಟ್ ಕಳ್ಸೀನಿ ಅಲ್ಲಿ, ಅದಕ್ಕ ಇವ್ರು ಆಕಳ ಕಟ್ಟೈತ್ನ ಕಟ್ಟೈತ್ನ ಅಂತಂದೆ.
ಅಲ್ಲ ಮಂಗ್ಯ, ನಮ್ಮ ಬರೀ ರೊಟ್ಟಿನ ಅದಾವ ನಮ್ಮ ತೌಡ್ನ್ಯಾಗ.
ಯವ್ವ, ಇಷ್ಟಕ್ಕೊಂದ ತೌಡು ಕೊಟ್ ಕಳ್ಸೀನಿ ಬೆನ್ನಲ್ಲಿ ಕೆರೆದಾರಿಗೆ ಒಂದ್ ನನಗೆ ಒಂದ್ 3 ದಿನ ಹಾಲು ಕೊಡ್ರಿ ನೀ ಚಾಕ ಒಂದೊಂದ್ ಹಿಂಡಿ ಅಂತ.
ನೀನ್ ಇವಂದು ಸಾಮಾನ್ ಹಿಡಿತ ನಿಂದ ನಿಂದ ಸಾಮಾನ್ ಹಿತ್ತನ ದಾಟ್ನಾರ ಗಿರಿಯಂದಾಗಿತ್ತಲ್ಲ.
3 ದಿನ ಹಾಲು ಕೊಟ್ರ, ಒಂದ್ ಅರ್ಧ ಲೀಟರ್ ಹಾಲು ಕೊಟ್ರ ಅವ್ರು ನನಗೆ. ಏನ ಏನ ಇದು ಹಿಂಡಿ ಹಿಂಡಿ ಸತ್ಯ ನಮ್ಮ ಇಲ್ಲೇ ಸಿರ್ಗುಂಪಿಯಾರ ನಮ್ಮ ಮನಿ ಬಾಜುನ ಮಾಡ್ತಾರ.
ಏನು ನೀನು ನಾಲ್ಕ ಸಾಕ್ ಮನ್ಯಾಗ ಇರ್ತಿ.
ಆಕಳಿಗೆ ಏ ಬಾರ್ಲಾ ಹೋಗೋಣ.
ಚಪ್ಪಲ್ ಬಿಡಿ.
ಜಾಕ ಮಾಡ್ತಾರ ಅದಕ್ಕೆ.
ಕಾಲ್ಸ ಮಾಡ್ಕೊಂಡು ಕೊಡತ್ತೆ ಈ ಕಡೆ ಬಾ.
ಇಲ್ಲಿ ಇಲ್ಲಿ ಬರ್ರಿ, ಸಗಣಿ ಐತಿ ಈ ಕಡೆ.
ಇಷ್ಟು ಹಿಡ್ದೈತಿ.
ಅಲ್ಲಿ ಕಟ್ಟಿಮೆ ಹಾಕ್ರಿ, ಕಟ್ಟಿಮೆ ಕಟ್ಟಿಮೆ ಹಾಕ್ರಿ.
ಎಲ್ಲಾರು ಸಾಲ್ಕ ನಿನ್ನತ್ತೆ.
ಕಟ್ಟಿಮೆ ಹಾಕ್ರಿ.
ಫೋಟೋ ತೆಗಿದ್ರ ನೀನು ಉಟ್ಕೊಳ್ಳಲ್ಲ ಸೀರೆದ.
ನಾವಲ್ವಾ
ಕಟ್ಟಿದಾಗ ಹಚ್ಚಿದ್ರಲ್ಲ ಮತ್ತೇನ.
ಚೈತ್ರ ನೋಡ್ಲೇಪ. ನಮ್ಮ ಫೋನ್ ಐತ್ ನೋಡ್ ಸರೋಬರಿ ಹಿಡ್ಕೊ ಇಲ್ಲಿ. ಏ ಮನಿ, ಅಯ್ಯೋ ಅಯ್ಯೋ.
ಕಟ್ಟಿ ಮ್ಯಾಗ ನಿಂದ್ರ ಕಾಲ್ಸ ಮಾಡುದ.
ದೊಡ್ಡ ಸಾಮಾನ.
ತಡಿ, ಅನ್ಸ ಮಾಡ್ತಾನೆ.
ಇಬ್ರು ದೊಡ್ಡ ಒಂದ.
ಬ್ಯಾಡವಾ, ಬೇಡ ಬೇಡ ಬೇಡ.
ಇಬ್ರು ದೊಡ್ಡ ಒಂದ ಮಾಡ್ಲಾ? ವಿಡಿಯೋ ಮಾಡ, ವಿಡಿಯೋ.
ಮಾಡಿದೆ. ಮಣಪ್ಪನ್ ಮಾಡತಂದ.
ನಾನು ಸಮರ್ಥನೆ ನಿಂದ್ರಿಕ, ನಾನು ಸಮರ್ಥನೆ.
ಅಯ್ಯೋ.
ಬರ್ರಿ.
ಹೋಗುನ್ರಿ, ನಡ್ರಿ ಹೋಗುನ್.
ಚೀಲ ಚೀಲ ಬದ್ಲಿ ಮಾಡಿ ನಿಂದು.
ಬಾತಿ ಹೋಗುಣ.
ಆ ಮತ್ತೆ ಯಾಕೆ ಬರ್ತಾಳ ನೀ?
ಸೊ ನಾನು ನಮ್ಮ ಅನ್ಸೋತಿ ಹೊಂಟಿ ನೋಡ್ರಿಪ್ಪ.
ಚಲೋ ಚಲೋ ಮಾತಾಡಿದ್ರೆ ಹಾಕ್ಬೇಡ.
ನಮ್ಮ ಎತ್ತಿ ಬಂದಳ. ನಮ್ಮ ಭಾಗವಂತ ಕಸ ಬರತ್ತ.
ಬಾಲೆ.
ಬಸ್ ಯಾಕೆ ಹಾಳಾದ ಹೋದ್ರಲ್ಲ ಏನ್ ಸಾಲಿ ಹೋಗ್ತಾನ?
ಅಲ್ಲೇ ಅಭ್ಯಾಸ ಅಭ್ಯಾಸ.
ಶಾಲೆಗೆ ಹೋಗ್ಬೇಕು ನಾ ಮತ್ತೀಗ ಊತಕನ.
ಸಾಲಿ ಹೋಗ್ಬೇಕಾ?
ಹ್ಞೂ ಬೇ, ಕಾಲೇಜಿಗೆ ಹೋಗ್ಬೇಕು ಒಂದ್ ಸ್ವಲ್ಪ.
ನಾ ಬಾ ಕೊಡುದಿಲ್ಲ ಯಾಕ, 200 ರೂಪಾಯಿ ಅದು ಕೊಡಂಗಿಲ್ಲ ಅಷ್ಟ. ಒಂದ್ 50 ಇಷ್ಟು ಶಾಂತ ಮಾಡ್ಬೇಕಲ್ಲ.
ಕೇಳದೆ ಅಲ್ಲ ನಾವು ಹಾಕೊಂಡು ಕೊಟ್ಟಕ್ಕ 10 10 ರೂಪಾಯಿ.
ಯಾರು ದೊಡ್ಡವರಿಗೆಲ್ಲ.
ಬಾ ಅತ್ತಿ, ಹೋಗೋಣ.
ಎಲ್ಲಿ ಬರ್ತೈತಿ ಬಸ್?
ಇಲ್ಲೇ ಬರತ್ತೆ.
ಬಸ್ ಐತಿ ಸಿರ್ಕೋಕ?
ಹ್ಮ್.
ಹಾ.
ಹ್ಮ್.
ಹೋರಿಲ್ಲೇ ನಡೀತದೆ ಬಸ್.
ಬರ್ತೇ ಅತ್ತಿ.
ನಿಮ್ಮ ಅಮ್ಮನ ಕರ್ಕೊಂಡು ಹೋಗ್ಬಿಡ್ಬೇಕಲ್ಲ ಅಲ್ಲಿ.
ನನಗೊಬ್ಬಂಗ ಇರಾಕ ಜಾಗಿಲ್ಲ ಅಲ್ಲಿ.
ಅಲ್ಲ.
ಹ್ಮ್.
ಅಂದ್ರ ನಿಂದ ರೂಮ್ ಕಾಯ್ತಾಳ ಅಂದ್ರ ನೀ ಮಾಡಿ.
ಬರ್ತಾನಮ್ಮ ಅತ್ತಿ, ಬರ್ತಾನೆ ಅತ್ತಿ, ಬರ್ತಾನೆ.
ಚಲೋ ನೋಡ ಅಕ್ಕಾಗ ಸೀರೆ.
ಸೊ ನಾನು ನಮ್ಮ ಅನ್ಸವತಿ ಹೊಂಟೇವ್ರಿ. ಅನ್ಸವತಿದ ಅಲ್ಲೇ ನಮ್ಮ ಧಾರವಾಡ ಹೆಚ್ಚು ಐತಿ ಊರು ಸೋಮಾಪುರ. ನಮ್ಮ ಅತ್ತಿದೆ ಸೋಮಾಪುರಕ್ಕೆ ಕೀಳಿತಾಳ, ನಮ್ಮ ಮುಂದೆ ಆಡ್ಕೋಕೇನಿ. ಹೋಗೈತ್ನತಿ ಬಸ್.
ನಂಗೇನ್ ಗೊತ್ತ?
ನಮ್ಮ ಅಮ್ಮ, ನಮ್ಮ ಭಾಗಮತಿ ನೋಡಿ. ನಮ್ಮ ಭಾಗಮತಿ 200 ರೂಪಾಯಿ ಕೊಟ್ಲು. ಭಾಗಮತಿ 200 ರೂಪಾಯಿ ಕೊಟ್ಲು. ನಮ್ಮ ಸೂಚವತಿ 50 ರೂಪಾಯಿ ಕೊಟ್ಲು. ಈಗ ನಮ್ಮ ಅನ್ಸವತ್ತಿನ ಏನು ಕೊಡಕ್ಕೆಲ್ಲ ನೋಡ್ರಿ, ಖಾಲಿ ಹಂಗ ಹಂಗ ಖಾಲಿ ಇನ್ನು ಕೊಡ್ತಾಳ್ರಿ.
ನಾಷ್ಟ ಇದ್ರ ಮ್ಯಾಗ ಬಂದಿರ್ತಾನ, ಮತ್ತೆ ಹೆಂಗ್ ತೊಗೊಂಬರ್ತಾನ?
ಏನು ಕೊಡಕ್ ಕೊಡ್ತಾಳ್ರಿ ನಮ್ಮ ಅತ್ತಿನೂ. ಆದ್ರೆ ನಮ್ಮ ಸುಜಾವತಿ 5 ರೂಪಾಯಿ ಕೊಟ್ಟು, ನಮ್ಮ ಭಾಗಮತಿ 200 ರೂಪಾಯಿ ಕೊಟ್ಟು, ನಮ್ಮ ಅಪ್ಪ 500 ರೂಪಾಯಿ ಕೊಟ್ಟ. ಸೊ ಫುಲ್ ರೊಕ್ಕ ಎಬ್ಬಿಸ್ಕೊಂಡು ಧಾರವಾಡ ಕಡೆ ಹೊಂಟಾತ. ಬರ್ರಿ ಹೋಗೋಣಂತೀಗ ಧಾರವಾಡಕ್ಕೆ. ಇಲ್ಲಿ ಹೊಂಟ್ರಲ್ಲ ಅವರು. ಬಸ್ಸುನು ಬಂದು ಆಗಲೇ ನಿಂತತ್ರಿ ಇಲ್ಲೇ. ಸೊ ಪಟ ಪಟ ಹತ್ತಿ ಹೋಗ್ಬಿಡೋಣಂತ. ಬಾತಿ.
A few minutes later.
ನಮ್ಮ ಅತ್ತಿ ಹೊಂಟ್ಲ ನೋಡ್ರಿ. ಹೌದು. ಇದರಿಪ್ಪ ಸೋಮಾಪುರ. ನಮ್ಮ ಅತ್ತಿಯರ ಮನೆಗೆ ಹಿಂಗೆ ಹೋಗ್ಬೇಕು. ಅಲ್ಲೈತೆ ನೋಡ್ರಿ ಬೋರ್ಡ್, ಸೋಮಾಪುರ ಅಂತ. ಸೊ ಈಗ ಬಂದಾತ್ ನೋಡ್ರಿಪ್ಪ ಧಾರವಾಡಕ್ಕೆ. ಧಾರವಾಡಕ್ಕೆ ಬಂದು ಈಗ ಹೊಂಟತಿ ರೂಮಿಗೆ. ರೂಮಿಗೆ ಹೋದ್ಮೇಲೆ ಸಿಗ್ತಾನಂತ. ಮಮ್ಮಿ ಏನೇನೋ ಕೊಟ್ಟು ಕಶಾಳ ಅವ್ನು ತೋರಿಸ್ಕೊಂಡ ಆಮ್ಯಾಗ ನಿಮ್ಗೆ ಕಾಲೇಜ್ ಹೋಗಿ ಮುಂದೆ ಸಿಗ್ತಾನಂತ. ಬರ್ರಿ, ಮತ್ತೆ ರೂಮಿಗೆ ಹೋಗೋಣಂತ. ಮಮ್ಮಿ ಮತ್ತೆ ಇಷ್ಟಕೊಂಡು ಅಕ್ಕಿ ಹಾಕ್ಯಾಳ್ರಿ. ಈಗ ಅಷ್ಟು ಇಷ್ಟು ಅಕ್ಕಿದ್ದು ರೀ, ಇನ್ನುದ ಇಷ್ಟು ಹಾಕಿದ್ವು. ಮತ್ತು ಇಷ್ಟಕೊಂಡು ಅಕ್ಕಿ ಹಾಕ್ಯಾಳ. ನಮ್ಮ ಮನ್ಯಾಗಂತೂ ಅಕ್ಕಿಗೆ ಸಾವ ಇಲ್ಲ. ಯಾಕಂದ್ರೆ ನಮ್ದು ರೇಷನ್ ಅಕ್ಕಿ ನಮ್ಮ ಅಮ್ಮನ ಕಡೆಯಿಂದ ಬರ್ತೈತಿ, ನಮ್ಮ ಮಮ್ಮಿ ಕಡೆಯಿಂದ ಬರ್ತೈತಿ. ಒಂದು ಇಷ್ಟ ಕೊಟ್ಟು ಸಲ ಕೊಟ್ಟಾಳ್ರಿ ಹಾಲು. ಯಾಕಂದ್ರೆ ಭಾಳ ಯಾವ್ದು ಆಕಳ ಹಿಂಡಿಲ್ಲ ಅಂತ ಹಾಲು. ಹಾಲು ಆ್ಯಂಡ್ ನಮ್ಮ ಅತ್ತಿ ಕೊಟ್ಲ್ರಿ ಒಂದು ಬಾಗಮತ್ತಿ, ಬೇಡ ಬೇಡ ಅಂದ್ರೆ 200 ರೂಪಾಯಿ. ಆ್ಯಂಡ್ ಬಾಳೆಹಣ್ಣು, ಶೇವ್, ಒಂದು ಖಾರಾನಿ, ನಮ್ಮ ಸುಜೋತಿ ತೊಗೊಂಬಂದಿದ್ದು ಮೈಸೂರು ಪಾಕ ಆ್ಯಂಡ್ ಒಂದಿಷ್ಟು ಬ್ರೆಡ್, ಬ್ರೆಡ್ ಸಾರಿ ಬ್ರೆಡ್ ಅಲ್ಲ, ಬ್ರೆಡ್ ಹಾಲು ತೋರ್ಸಿನಲ್ಲ. ನನಗೆ ಕರ್ಮೇವು ಮುಖ್ಯ ಆಗೈತ್ರಿಪ್ಪ. ಅದಕ್ಕೆ ನಾನು ಬಂದೆಲ್ಲ ಹರ್ಕೊಂಡು ಆಗಲ್ಲ.
ಚಪ್ರನ್ನ ಆ್ಯಂಡ್ ಏನಂತಾರೆ ಅದಕ್ಕೆ, ಗಜ್ರಿ, ಕ್ಯಾರೆಟ್ ಆ್ಯಂಡ್ ಲೆಮನ್, ಒಂದೆರಡು ಲೆಮನ್. ಸೊ ಇಷ್ಟು ಕೊಟ್ಟು ಕಷ್ಟ ಮಾಡ್ರಿ ಮಮ್ಮಿ ಈ ಸಲ ಭಾಳ ಇಲ್ಲ. ಆ್ಯಂಡ್ ನಿಮ್ಗೆ ಸ್ನಾನ ಮಾಡಿ ಕಾಲೇಜಿಗೆ ಹೋಗೋ ಮುಂದೆ ಸಿಗ್ತಾನಂತ ಸ್ಟೇಟ್ ಆಗಿರಿ. ಆ್ಯಂಡ್ ಇದು 500 ರೂಪಾಯಿ ಐತಲ್ರಿ, ಅಪ್ಪಾಜಿ ಕೊಟ್ಟಾನ್ರಿ. ಇಲ್ಲೇನು ಕಾಣತ್ತಲ್ಲ ಈ 500 ರೂಪಾಯಿ ನಾ ರೂಮಿನ ಬಾಡಿಗೆಗೆ, ಅಂದ್ರೆ ಜನವರಿ ತಿಂಗಳದ್ದು ಈ ರೂಮಿನ ಬಾಡಿಗೆ ತುಂಬಾಕ್ರಿ. ಸೊ ನನಗೊಂದು ಸ್ವಲ್ಪ ಇಷ್ಟ. ಈಗ ಸ್ನಾನ ಗಿನ ಮಾಡ್ಕೊಂಡು ರೆಡಿಯಾಗಿ ಕಾಲೇಜಿಗೆ ಹೋಗೋ ಮುಂದೆ ಸಿಗ್ತಾನಂತ ಸ್ಟೇಟ್ ಆಗಿರಿ. ಸೊ ಈಗ ಮತ್ತೆ ರೆಡಿ ಆಗೈತೆ ನೋಡ್ರಿಪ್ಪ ನಮ್ಮ ಕಾಲೇಜಿಗೆ ಹೋಗಾಕಂತಂದೇಳಿ. ಏನಿಲ್ಲ, ಒಬ್ಬ ಅಲ್ಲಿ ಇಗ್ನೋ ಒಳಗೆ ಹೋಗ್ಬೇಕಾಗಿತ್ತು. ಒಂದು ಸ್ವಲ್ಪ ಇಗ್ನೋ ಒಳಗೆ ಅದು ಇಷ್ಟೊತ್ತಾಗ ಓಪನ್ ಇರುತ್ತೆ ಏನೋ ಗೊತ್ತಿಲ್ಲ. ಸೊ ಈಗ ಹೋಗ್ಬೇಕು ಇಗ್ನೋಕ. ಇಗ್ನೋಕ್ ಹೋಗಿ ಆಮ್ಯಾಗ ಮ್ಯಾಮ್ ಬೆಟ್ಟ ಆಗೋದೈತಿ. ಮ್ಯಾಮ್ ಬೆಟ್ಟಾಗಿ ಇಗ್ನೋಕ್ ಹೋಗಿ ನಿಮ್ಗೆ ಕಾಲೇಜ್ ಹೋದ್ಮ್ಯಾಗ ಸೀದಾ, ಕಾಲೇಜಿಗೆ ಹೋದ್ಮ್ಯಾಗ ನಿಮ್ಗೆ ಸಿಗ್ತಾನಂತ ಸೀದಾ. ಸೊ ಸ್ಟೇಟ್ ಔಟ್ ಆಗ್ಯಾರಿ. ಸೊ ಈ ಮನೆ ಮನೆ ಅಂತ ನೋಡ್ರಿ, ನಮ್ಮ ಕಾಲೇಜ್ನಾಗ ಎಲ್ಲ ಚೇಂಜ್ ಆಗೈತ್ರಿಪ್ಪ ಪೂರ್ತಿ. ಇವೆಲ್ಲ ಆಗತ್ತ ನೋಡ್ರಿ ಇದು. ಇಲ್ಲಿ ಇವೆಲ್ಲ ಇದೆಷ್ಟು ಖರಾಬ್ ಇತ್ತು ಇಲ್ಲಿ ಜಾಗ ಎಲ್ಲ, ಎಷ್ಟು ಸ್ವಚ್ಛ ಆಗೈತಿ. ಗುಡ್ಡದ ಗತೆ ಇತ್ತು ಇಲ್ಲಿ, ವಂಡಿಗತೆ. ವಂಡಿ ಎಲ್ಲ ಮಸ್ತ್ ಆಗೈತಿ. ಆ್ಯಂಡ್ ಕಾಲೇಜೆಲ್ಲ ಮಸ್ತ್ ಮಸ್ತ್ ಕಾಣತ್ತ. ಎಲ್ಲೋ ಹೊಸ ಕಡೆ ಬಂದಂಗೆ ಆಗೈತಿ. But it's my college, it was my college. And ಈಗಲೂ ಕೂಡ, ಯಾಕಂದ್ರೆ ನಮ್ಮ ಹತ್ತು MA ಇಲ್ಲೇ ಹಚ್ಚಲ್ಲ. ಸೊ ಈಗಲೂ ಕೂಡ ಗ್ರೌಂಡ್ ಎಲ್ಲ ಮಸ್ತ್ ಕಾಣತ್ತೈತಿ. ಆ್ಯಂಡ್ 3 ತಿಂಗಳ ಹಿಂದಿನ ನೆನಪು ಭಾಳ ಆಗತ್ತಾವ. ಆ್ಯಂಡ್ ನಮ್ಮ ಕಾಲೇಜಸ್ ಮಸ್ತ್ ಕಾಣತ್ತೆ ನೋಡ್ರಿ. So beautiful, so elegant, just looking like a wow ಕಾಣತ್ತೆ ನಮ್ಮ ಕಾಲೇಜ್. ನಮ್ಮ ಕಾಲೇಜ್ ಮಸ್ತ್ ಕಾಣತ್ತಾರೆ. ಬಟ್ ಇಲ್ಲಿ ರಂಗೋಲಿ ಸ್ಪರ್ಧೆ ಇತ್ತು ಕಾಣತ್ತೆ ನೋಡ್ರಿ. ಮೊನ್ನೆ ಮೊನ್ನೆ ರಂಗೋಲಿ ಎಲ್ಲ ಹಾಕ್ಯಾರ. ಆ ಕಡೆ ಬಿಲ್ಡಿಂಗ್ ಅಷ್ಟು ಹತ್ರ ಆಗೈತಿ. ಸೊ ರಂಗೋಲಿ ಮಸ್ತ್ ಮಸ್ತ್ ತೆಗ್ದಾರಪ್ಪ, ಅಡ್ಡಿ ಇಲ್ಲ. ರಂಗೋಲಿ ಮಸ್ತ್ ಅದಾವ್ರಿ. ಇದು ಅಡ್ಡಿಲ್ಲ, ಇದು ಮಸ್ತ್ ಆಗೈತಿ. ಆ್ಯಂಡ್ ಇದು ಅಡ್ಡಿಲ್ಲ, ಇದು ಮಸ್ತ್ ಆಗೈತಿ. ಇದು ಅಡ್ಡಿಲ್ಲ, ಇದು ಮಸ್ತ್ ಆಗೈತಿ. I like this one. My favourite class ರೀ ಇದು ಆ್ಯಕ್ಚುಲಿ, ರೂಮ್ ನಂಬರ್ 3. ನಾ ಡಿಗ್ರಿ ಇದ್ದಾಗ ಇದು ಫಸ್ಟ್ ಬೆಂಚ್ ನಂಗೆ ಮೋಸ್ಟ್ ಫೇವ್ರೇಟ್. ಆ್ಯಂಡ್ ಇಲ್ಲಿ ನೋಡ್ರಿ, ಈ ಕಡೆ ಇರೋದು ನಂದು PUC college and ನಂದು ಇದು ಡಿಗ್ರಿ ಕಾಲೇಜ. ಸೊ ಈ ಬಿಲ್ಡಿಂಗ್ ಅವಾಗ ನಾ PUC ma'am phone ಹಚ್ತಾಳ್ರಿ, ಒಂದು ಸೆಕೆಂಡ್. ಆ್ಯಂಡ್ ಈ ಜಾಗ ಎಲ್ಲ ಎಷ್ಟು ಚಂದ ನೆನಪಾಗತ್ತ ರೀ. ಸೊ ಇದು ಬಾಟನಿ ಡಿಪಾರ್ಟ್ಮೆಂಟ್. ಇಲ್ಲಿ ನಮ್ಮ ರತ್ನ ಮೇಡಮ್ ಅವ್ರ ಭೇಟಿ ಬಿಡಂಬರ್ರಿ. ನಮ್ಮ ಮ್ಯಾಮನ್ ಭೇಟಿ ಆಗಿ ಹೊಂಟತ್ ನೋಡ್ರಿ ಒಳ್ಳೆ ಮತ್ತು ರೂಮಿಗೆ. ಸೊ ನಮ್ಮ ರತ್ನ ಮೇಡಮ್ ಅವ್ರು ಎಷ್ಟು ಒಳ್ಳೆಯವ್ರಪ್ಪ ಅಂದ್ರೆ, ಎಕ್ಸಾಮ್ ನಡ್ದೈತಿ, ಎಕ್ಸಾಮ್ ನಡೆದು ಬೈ ಬೈ ಕೇಳಕತ್ತಾರ ಅಂತದ್ರಾಗ ನಾನು ಒಳಗೆ ಕರ್ಸಿ ಮಾತಾಡ್ಸಿದೆ. I am lucky to have such teachers. And ಈಗ ರೂಮಿಗೆ ಹೋದ್ಮೇಲೆ ಸಿಗ್ತಾನೆ ನಿಮ್ಮ ಹೊಳ್ಳಿ. ಸ್ಟೇಟ್ ಆಗ್ಯಾರ.
खाली कोकनट चापूर होता आता.
ಸ್ಟಾಕ್ ಅನ್ನೋದಕ್ಕೆ ಒಂದು ಸ್ವಲ್ಪ.
ಸರಿ.